ನಮಸ್ಕಾರ, Finverse the Financial Universe ಗೆ ಸ್ವಾಗತ. ಈ ಕೋರ್ಸ್ನಲ್ಲಿ ನೀವು ಕಾಂಪೊನೆಂಟ್ಸ್ ಆಫ್ ಎ ಬಿಸ್ನೆಸ್ ಟ್ರಾನ್ಸಾಕ್ಷನ್ಗಳ ಬಗ್ಗೆ ಕಲಿಯಲಿದ್ದೀರಿ. ಇಂದಿನ ವಿಡಿಯೋನಲ್ಲಿ ಈವೆಂಟ್ಸ್ ಹಾಗೂ ಟ್ರಾನ್ಸಾಕ್ಷನ್ಗಳ ಬಗ್ಗೆ ತಿಳಿಯೋಣ. ಈ ಪದಗಳನ್ನು ನಾವು ಕೆಲವೊಮ್ಮೆ ಇಂಟರ್ಚೇಂಜ್ ಮಾಡಿ ಬಳಸ್ತೀವಿ. ಈವೆಂಟ್ ಅನ್ನೋದು ಬಿಸ್ನೆಸ್ ಆಕ್ಟಿವಿಟಿ. ಯಾವ ಆಕ್ಟಿವಿಟಿಯಲ್ಲಿ ಮಾನಿಟರಿ ಮೆಷರ್ಮೆಂಟ್ ಮಾಡಬಹುದೋ ಅಂತಹ ಆಕ್ಟಿವಿಟಿಯನ್ನ ಮಾತ್ರ ಅಕೌಂಟ್ಸ್ನಲ್ಲಿ ರೆಕಾರ್ಡ್ ಮಾಡಲಾಗುತ್ತೆ. ಉದಾಹರಣೆಗೆ purchase or sale of goods, depreciation of an asset or payment of dividends. ಇಲ್ಲಿ ಆ ಸಂಸ್ಥೆ ಯಾವ ರೀತಿಯ ಅಕೌಂಟಿಂಗ್ ಮೆಥಡ್ ಫಾಲೋ ಮಾಡುತ್ತೆ ಅನ್ನುವುದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನ ಕ್ಯಾಶ್ ಆರ್ ಅಕ್ರೂವಲ್ ಬೇಸಿಸ್ ಮೇಲೆ ರೆಕಾರ್ಡ್ ಮಾಡಬಹುದು. ಇಲ್ಲಿ ನಮಗೆ ಎರಡು ರೀತಿಯ ಈವೆಂಟ್ಸ್ ಅನ್ನ ನೋಡಬಹುದು, ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಈವೆಂಟ್ಸ್. ಕಂಪನಿಯ ವಿವಿಧ ವಿಭಾಗಗಳ ನಡುವೆ, ಉದಾಹರಣೆಗೆ ಪರ್ಚೇಸಿಂಗ್ ಡಿಪಾರ್ಟ್ಮೆಂಟ್ನಿಂದ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ ರಾ ಮೆಟೀರಿಯಲ್ಸ್ ಟ್ರಾನ್ಸ್ಫರ್ ಮಾಡುವುದನ್ನ ಇಲ್ಲಿ ನಾವು ರೆಕಾರ್ಡ್ ಮಾಡ್ತೀವಿ. ಎಕ್ಸ್ಟರ್ನಲ್ ಈವೆಂಟ್ಸ್ ಅಂದಾಗ ರಾ ಮೆಟೀರಿಯಲ್ಸ್ ಖರೀದಿ ಅಥವಾ ಮಾರಾಟದ ವಹಿವಾಟುಗಳನ್ನ ಉಲ್ಲೇಖಿಸುತ್ತೆ. ಕಂಪನಿಯು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ನಲ್ಲಿ ಈವೆಂಟ್ಗಳನ್ನ ದಾಖಲಿಸಬೇಕು. ಟ್ರಾನ್ಸಾಕ್ಷನ್ ಪ್ರಕಾರವನ್ನ ಅವಲಂಬಿಸಿ ಇದು ಈ ಈವೆಂಟ್ಸ್ ಬ್ಯಾಲೆನ್ಸ್ ಶೀಟ್ ಅಥವಾ ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ನಲ್ಲಿ ವರದಿ ಮಾಡಬಹುದು. ಈಗ ಟ್ರಾನ್ಸಾಕ್ಷನ್ ಎಂದ್ರೇನು ನೋಡೋಣ. ಟ್ರಾನ್ಸಾಕ್ಷನ್ ಎನ್ನುವುದು ಮಾನಿಟರಿ ಇನ್ ನೇಚರ್ ಅಂತ ಹೇಳ್ತೀವಿ. ಇದಕ್ಕೆ ಎರಡು ಅಥವಾ ಹೆಚ್ಚಿನ ಪಾರ್ಟಿಯ ಅಗತ್ಯವಿರುತ್ತೆ ಮತ್ತೆ ಕಂಪನಿಯ ಆರ್ಥಿಕ ಸ್ಥಿತಿಯ ಮೇಲೆ ಇದು ಪರಿಣಾಮವನ್ನ ಬೀರುತ್ತೆ. ಇದನ್ನ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ನಲ್ಲಿ ಎಂಟ್ರಿ ಮಾಡಲಾಗುತ್ತೆ. ಈವೆಂಟ್ಗಳಂತೆಯೇ ಕೂಡ ಕಂಪನಿಯು ಅಕ್ಯುರಲ್ ಅಥವಾ ಕ್ಯಾಶ್ ಆಧಾರದ ಮೇಲೆ ಇದನ್ನ ದಾಖಲಿಸಬಹುದು. Enterprise income or expense is received or paid in cash. ಇಲ್ಲಿಯೂ ಸಹ ಟ್ರಾನ್ಸಾಕ್ಷನ್ ರೆಕಾರ್ಡ್ ಮಾಡಲಾಗುತ್ತೆ. ಕಂಪನಿ ಅಕ್ಯುರಲ್ ಬೇಸಿಸ್ ವಿಧಾನ ಬಳಸಿದಾಗ ವಹಿವಾಟುಗಳು ಸಂಭವಿಸಿದಾಗ ಅವುಗಳನ್ನ ನಗದು ರೂಪದಲ್ಲಿ ಅಂದ್ರೆ ಕ್ಯಾಶ್ ರೂಪದಲ್ಲಿ ಕೂಡ ಇತ್ಯರ್ಥಪಡಿಸದಿದ್ರೂ ಇದನ್ನ ದಾಖಲಿಸಬಹುದು. ವಹಿವಾಟುಗಳ ಕೆಲವು ಉದಾಹರಣೆಗಳನ್ನ ನಾವು ನೀಡಬೇಕು ಅಂತಂದ್ರೆ payments to suppliers, payments to employees, cash received from customers or borrowing funds from the creditors. So ಟ್ರಾನ್ಸಾಕ್ಷನ್ಗಳು ವಿವಿಧ ಪ್ರಕಾರಗಳಿರುತ್ತೆ. ಉದಾಹರಣೆಗೆ cash, non cash, external, internal or even credit. ಇವುಗಳನ್ನ ನಾವು ಜರ್ನಲ್ ಎಂಟ್ರಿ ಅಂತ ಹೇಳಿ ದಾಖಲಿಸ್ತೀವಿ ಮತ್ತೆ ಅದನ್ನ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ನಲ್ಲಿ ವರದಿ ಮಾಡ್ತೀವಿ. ಇದುವರೆಗೆ ನೀವು ಈವೆಂಟ್ಸ್ ಹಾಗೂ ಟ್ರಾನ್ಸಾಕ್ಷನ್ಗಳ ಬಗ್ಗೆ ತಿಳಿದುಕೊಂಡ್ರಿ. ಈ ಕೋರ್ಸ್ನಲ್ಲಿ ಉಳಿದಿರುವ ಇನ್ನು ಅನೇಕ ಉಪಯುಕ್ತ ಮಾಹಿತಿ ಹಾಗೂ ಕೆಲವು ಅದ್ಭುತ ವಿಷಯಗಳನ್ನ ನಿಮ್ಮ ಮುಂದೆ ತರಲಿದ್ದೇವೆ. ನಿಮ್ಮ ಸಲಹೆ ಸೂಚನೆಗಳು ಮೌಲ್ಯಯುತವಾಗಿದ್ದು ಮತ್ತೆ ಪ್ರತಿದಿನ ಅದ್ಭುತವಾದ ವಿಷಯಗಳನ್ನ ತಲುಪಿಸಲು ನಮಗೆ ಸಹಾಯ ಮಾಡುತ್ತೆ. ಈ ಲಿಂಕ್ ಅನ್ನ ನಿಮ್ಮ ಎಲ್ಲ ಸ್ನೇಹಿತರು, ಕುಟುಂಬ ಮತ್ತು ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಳ್ಳಿ. ಉತ್ತಮ ಕೌಶಲ್ಯ, ಸಂವಹನ ಮತ್ತು ನಿಮ್ಮ ವೃತ್ತಿಯನ್ನ ಹೊಂದಲು Finverse ಅನ್ನ ಅನ್ವೇಷಿಸಲು ಮರೆಯದಿರಿ. ನಮಸ್ಕಾರ.